ಓಂ ಗಂ ಗಣಪತಯೇ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಭೂಮಿ ಪರಿಶೀಲನೆ, ಭೂಮಿ ಶೋಧನೆ ಈ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀನಿ. ಹಿಂದೆ ಭೂಮಿಯನ್ನು ಪರಿಶೀಲನೆ ಮಾಡ್ತಾ ಇದ್ರು. ಒಂದು ಗೃಹ ನಿರ್ಮಾಣವಾಗಬೇಕಾದ್ರೆ, ಒಂದು ಕಟ್ಟಡ ನಿರ್ಮಾಣವಾಗಬೇಕಾದ್ರೆ, ಒಂದು ದೇವಾಲಯವನ್ನು ನಿರ್ಮಿಸಬೇಕಾದ್ರೆ ಆ ಭೂಮಿಯನ್ನು, ಆ ಸ್ಥಳವನ್ನು ಪರಿಶೀಲನೆ ಮಾಡ್ತಾಯಿದ್ರು ಮತ್ತು ಅಪಾಯವಲ್ಲದೆ ಅದಕ್ಕೂ ಹೆಚ್ಚು ಆಳವನ್ನು ಅಗೆದು ಶೋಧನೆಯನ್ನು ಮಾಡ್ತಾಯಿದ್ರು. ಫೌಂಡೇಶನ್ ಎಷ್ಟು ಹಾಕ್ತೀವಿ ಅಷ್ಟು ಆಳವಲ್ಲದೆ ಇನ್ನೂ ಆಳವಾಗಿ ಅಗೆದು ಅಲ್ಲಿ ಸಿಗುವಂತಹ ವಸ್ತುಗಳಿಂದ ಈ ಭೂಮಿಯು ವಾಸಿಸಲು ಯೋಗ್ಯವಾಗಿದೆಯೇ ಅಥವಾ ಅಶುಭವೇ, ಮಂಗಳಕರವೇ, ಈ ರೀತಿ ನಮ್ಮ ಹಿರಿಯರು ಪರಿಶೀಲನೆ ಮಾಡಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ಭೂಮಿಯನ್ನು ಯಾಕೆ ಪರಿಶೀಲನೆ ಮಾಡಬೇಕು? ನಮಗೆಲ್ಲ ತಿಳಿದಿದೆ, ಭೂಗರ್ಭದಲ್ಲಿ ಆಗುವಂತಹ ಮೂಮೆಂಟ್ಸಿಂದ ಭೂಮಿಯ ಮೇಲೆ ಆಗುವ ಕೆಲವು ವ್ಯತ್ಯಾಸಗಳನ್ನು ನಾವು ನೋಡಿದ್ದೇವೆ. ಕೆಲವು ಸಂದರ್ಭದಲ್ಲಿ ಕೆಲವು ಪ್ರದೇಶಗಳಲ್ಲಿ ಭೂಕಂಪ ಆಗುತ್ತೆ, ಭೂಮಿ ಅಲುಗಾಡುತ್ತೆ, ಭೂಮಿ ಬಿರಿಯುತ್ತೆ, ಭೂಮಿಯಿಂದ ಇದ್ದಕ್ಕಿದ್ದಂತೆ ನೀರು ಉತ್ಪತ್ತಿಯಾಗುತ್ತೆ. ಅಂದರೆ ಇಂಥ ಸ್ಥಳಗಳಲ್ಲಿ ಮಾನವರು ವಾಸಿಸಲು ಯೋಗ್ಯವಲ್ಲ. ಇಂಥ ಒಂದು ವೈಬ್ರೇಷನ್, ಇಂಥ ಪರಿಶೀಲನೆಗಳನ್ನು ನಮ್ಮ ಹಿರಿಯರು ಹಿಂದೆಯೇ ಮಾಡಿಕೊಳ್ತಾ ಇದ್ರು. ಈಗಿನ ಒಂದು ಕಾಲದಲ್ಲಿ ಭೂಗರ್ಭದಲ್ಲಿ ಆಗುವಂತಹ ಮೂಮೆಂಟ್ಸಿಂದ ಅಯಸ್ಕಾಂತೀಯ ಅಲೆಗಳು, ಮ್ಯಾಗ್ನೆಟಿಕ್ ವೇವ್ಸ್, ಇದು ಯಾವ ರೀತಿ ಈ ವೈಬ್ರೇಷನ್ನ ಹೊರ ಹಾಕ್ತವೆ, ಎಲ್ಲಿ ಎಷ್ಟು ಅದರ ಒಂದು ಪ್ರಭಾವ ಇದೆ ಅನ್ನೋದನ್ನು ತಿಳಿಯಲು ಉಪಕರಣಗಳಿವೆ. ವಾಸ್ತುಶಾಸ್ತ್ರದಲ್ಲಿ ಜಿಯೋಪತಿ ಯಂತ್ರಗಳು ಅಂದರೆ ಸ್ಕ್ಯಾನರ್ ಮೂಲಕ ತಿಳಿದುಕೊಳ್ಬಹುದು ಈ ಭೂಮಿಯ ವೈಬ್ರೇಷನ್ ಹೇಗಿದೆ, ಭೂಮಿಯ ಆ ಸ್ಥಳ ವಾಸಿಸಲು ಯೋಗ್ಯವಿದೆಯೇ ಇಲ್ವಾ. ಅಂದರೆ ವಾಸ್ತುಶಾಸ್ತ್ರದಲ್ಲಿ ಈ ಸ್ಕ್ಯಾನರ್ ಮೂಲಕ ಇದನ್ನು ಮೆಸರ್ ಮಾಡಲಾಗುತ್ತೆ. ಒಂದು ಡೈರೆಕ್ಷನಲ್ಲಿ ಇದ್ದಂತಹ ವೈಬ್ರೇಷನ್ ಇನ್ನೊಂದು ಡೈರೆಕ್ಷನಲ್ಲೂ ಇರಬೇಕು ಅನ್ನೋದು ಇಲ್ಲ. ಅಂದರೆ ವ್ಯತ್ಯಾಸಗಳು ಇರುತ್ತೆ.
ಈ ಒಂದು ಪ್ರಕಾರವಾಗಿ ನಮ್ಮಲ್ಲಿ ಇವಾಗ ಆ್ಯಂಟನಾಗಳು ಬಂದಿವೆ ಮತ್ತು ಈ ಸ್ಕ್ಯಾನರ್ಗಳು ಬಂದಿದೆ. ಇದರಿಂದ ಭೂಮಿಯ ಪರಿಶೀಲನೆಯನ್ನು ಮಾಡಿಕೊಳ್ತೇವೆ ಈಗಿನ ವಾಸ್ತುಶಾಸ್ತ್ರದಲ್ಲಿ. ಆದರೆ ಹಿಂದೆ ಇದ್ಯಾವುದೂ ಇಲ್ಲದೆ ನಮ್ಮ ಹಿರಿಯರು ಯಾವ ರೀತಿ ಭೂಮಿಯನ್ನು ಪರಿಶೀಲನೆ ಮಾಡಿಕೊಳ್ತಾ ಇದ್ರು. ಹಿಂದಿನವರು ಅವರದ್ದೇ ಆದಂತಹ ವಿಧಾನಗಳನ್ನು ಮಾಡಿ ಅವರು ಆ ಭೂಮಿ ಯೋಗ್ಯವಿದೆಯೇ ಇಲ್ಲವಾ ಅನ್ನೋದನ್ನು ಅವರು ತಿಳಿದುಕೊಳ್ತಾ ಇದ್ರು. ಯಾವ ಸ್ಥಳದಲ್ಲಿ ಗೃಹವನ್ನು ನಿರ್ಮಾಣ ಮಾಡಬೇಕು ಆ ಸ್ಥಳದಲ್ಲಿ ಅವರು ಮಧ್ಯದಲ್ಲಿ ಒಂದು ಹಳ್ಳವನ್ನು ತೋಡಿ, ಅಂದರೆ ಒಂದಡಿಯಷ್ಟು ಹಳ್ಳವನ್ನು ತೋಡಿ ನೀರನ್ನು ತುಂಬುತ್ತಾ ಇದ್ರು. ಅಂದರೆ ಸೂರ್ಯಾಸ್ತ ಸಂದರ್ಭದಲ್ಲಿ ನೀರನ್ನು ತುಂಬಿ ನೆಕ್ಸ್ಟ್ ಡೇ ಅದನ್ನು ಬೆಳಗಿನ ಸಂದರ್ಭದಲ್ಲಿ ನೋಡಿ ಅದರ ಪ್ರಕಾರವಾಗಿ ತಿಳಿತಾ ಇದ್ರು. ಭೂಮಿ ಒಣಗಿ ಹೋಗಿದ್ಯಾ ಅಥವಾ ಭೂಮಿ ಬಿರುಕು ಬಿಟ್ಟಿದ್ಯಾ, ಆ ಭೂಮಿಯಲ್ಲಿ ನೀರು ಹಾಗೇ ನಿಂತಿದ್ಯಾ, ಇದನ್ನು ನೋಡ್ತಾ ಇದ್ರು. ನೀರು ಹಾಗೇ ನಿಂತರೂ ಅಶುಭಕರ, ಭೂಮಿ ಬಿರುಕು ಬಿಟ್ಟಿದ್ರೂ ಅದು ಅಶುಭಕರ. ಭೂಮಿ ಅಲ್ಲಿ ನೀರು ಇಂಗಿ ಅದು ತೇವವಾಗಿದ್ದರೆ ಶುಭಕರ. ಈ ರೀತಿ ಅವರು ಪರಿಶೀಲನೆ ಮಾಡ್ಕೊಳ್ತಾ ಇದ್ರು. ಅಂದರೆ ಹಳ್ಳವನ್ನು ತೋಡಿ ಅದಕ್ಕೆ ನೀರನ್ನು ತುಂಬಿಸಿ ಒಂದು ಕಲ್ಲನ್ನು, ಚಪ್ಪಟೆ ಕಲ್ಲನ್ನು ಮುಚ್ಚಲಾಗ್ತಾ ಇತ್ತು. ನೆಕ್ಸ್ಟ್ ಡೇ ಅದನ್ನು ನೋಡಿ ಈ ರೀತಿ ಪರಿಶೀಲನೆ ಮಾಡಿಕೊಂಡು ಅವರು ಭೂಮಿಯ ಮಣ್ಣಿನ ಒಂದು ಯೋಗ್ಯ ಮಣ್ಣಿನ ವೈಬ್ರೇಷನ್ನ ತಿಳಿದುಕೊಳ್ತಾ ಇದ್ರು. ಇನ್ನು ಆ ಮಧ್ಯದಲ್ಲಿ ಇನ್ನೊಂದು ವಿಧಾನದಲ್ಲಿ ಆ ಭೂಮಿಯನ್ನು 1 ಅಡಿಯಷ್ಟು 2 ಅಡಿಯಷ್ಟು ಆಳವಾಗಿ ಅಗೆದು ಆ ಮಣ್ಣನ್ನು ಮತ್ತೆ ಅದಕ್ಕೆ ತುಂಬಿಸಿದಾಗ ಆ ತುಂಬಿಸಿದಂತಹ ಮಣ್ಣು ಕಡಿಮೆಯಾದರೆ ಅದು ಅಶುಭಕರ. ಆ ಮಣ್ಣು ಸಮವಾಗಿ ಬಂದರೆ ಮಧ್ಯಮ, ಆ ಮಣ್ಣು ಹೆಚ್ಚು ಅಂದರೆ ತುಂಬಿ ಒಂದಿಷ್ಟು ಸ್ವಲ್ಪನಾದರೂ ಉಳಿದಿದೆ ಅಥವಾ ಎತ್ತರದಲ್ಲಿದೆ ಅಂದರೆ ಅದು ಮಂಗಳಕರ. ಅಂದರೆ ಸರ್ವ ಕಾರ್ಯಗಳಲ್ಲಿಯೂ ಸರ್ವ ವಿಷಯಗಳಲ್ಲಿಯೂ ಸರ್ವೋತ್ತಮವಾದಂತಹ ಭೂಮಿ ಮಂಗಳಕರ ಅನ್ನೋದನ್ನು ಅವರು ತಿಳಿದುಕೊಳ್ತಾ ಇದ್ರು. ಇನ್ನು ಮೂರನೇ ರೀತಿಯಲ್ಲಿ ಯಾವ ಡೈರೆಕ್ಷನಲ್ಲಿ ಯಾವ ಪಾಸಿಟಿವಿಟಿ ಇದೆ ಅನ್ನೋದನ್ನು ನಮ್ಮ ಹಿರಿಯರು ತಿಳಿತಾ ಇದ್ರು. ಅಂದರೆ 4 ದಿಕ್ಕಿನಲ್ಲಿಯೂ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ 4 ದಿಕ್ಕಿನಲ್ಲಿಯೂ ಹಳ್ಳವನ್ನು ತೋಡಿ ಒಂದು ದೀಪವನ್ನು 4 ದಿಕ್ಕಿನಲ್ಲಿಯೂ ದೀಪವನ್ನು ಹಚ್ಚಿ ಅದನ್ನು ಮುಚ್ಚಲಾಗ್ತಾ ಇತ್ತು.
ಮುಚ್ಚಿದಂತಹ ಆ ದೀಪಗಳು ನೆಕ್ಸ್ಟ್ ಡೇವರೆಗೂ ಅದು ಯಾವ ದಿಕ್ಕಿನಲ್ಲಿ ಉರಿತಾ ಇದೆ ಆ ದಿಕ್ಕಿನಲ್ಲಿ ಅದು ಶುಭಕರ. ಅಂದರೆ ಅದರ ಪ್ರಕಾರವಾಗಿ ಯಾವ ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅಂದರೆ ಉತ್ತರ ದಿಕ್ಕಿನಲ್ಲಿ ಆ ದೀಪ ಉರಿತಾ ಇದ್ದರೆ ಅದು ಬ್ರಾಹ್ಮಣರಿಗೆ, ಅಂದರೆ ದೇವತಾ ಕಾರ್ಯಗಳನ್ನು ಮಾಡುವವರಿಗೆ ಅವರಿಗೆ ಅತ್ಯಂತ ಶುಭಕರ. ಅದೇ ರೀತಿ ಪೂರ್ವದ ಕಡೆ ದೀಪ ಉರಿತಾ ಇದ್ದರೆ ಅದು ಕ್ಷತ್ರಿಯರಿಗೆ ಶುಭಕರ, ಈ ರೀತಿ ತಿಳಿತಾ ಇದ್ರು. ದಕ್ಷಿಣದ ಕಡೆ ದೀಪ ಉರಿತಾ ಇದ್ದರೆ ವೈಶ್ಯರಿಗೆ ಶುಭಕರ. ಪಶ್ಚಿಮದ ಕಡೆ ದೀಪ ಉರಿತಾ ಇದ್ದರೆ ಅದು ಸೇವಾ ವೃತ್ತಿ ಮಾಡುವಂಥವರಿಗೆ ಶುಭಕರ. ಈ ರೀತಿ ಅವರ ವ್ಯಾಪಾರ, ಅವರು ಏನು ಮಾಡ್ತಾರೆ, ಅವರು ಯಾವ ಯಾವ ರೀತಿ ವೃತ್ತಿ ಮಾಡ್ತಾರೆ ನೋಡಿರ್ಬೋದು. ನಮ್ಮ ಒಂದು ವೃತ್ತಿಗಳಲ್ಲಿ ಅನೇಕ ವೃತ್ತಿಗಳಿವೆ. ಅದರಂತೆ ಆ ಭೂಮಿ ಅಂಥವರಿಗೆ ಯೋಗ್ಯವಾದ ಫಲವನ್ನು ನೀಡುತ್ತೆ ಅನ್ನೋದನ್ನು ನಮ್ಮ ಹಿರಿಯರು ತಿಳಿದುಕೊಂಡಿದ್ದರು. ಭೂಮಿಯಲ್ಲಿ ಸಿಗುವಂತಹ ವಸ್ತುಗಳಿಂದಲೂ ಅವರು ಯಾವ ರೀತಿ ಭೂಮಿ ಒಳ್ಳೆಯದು ಅನ್ನೋದನ್ನು ತಿಳಿತಾ ಇದ್ರು. ಮತ್ತು ಮಣ್ಣು ಹೇಗಿದೆ, ಆ ಮಣ್ಣಿನಿಂದ ಯಾರು ಈ ಮಣ್ಣಿನಲ್ಲಿ ವಾಸಿಸಿದರೆ ಯಾರಿಗೆ ಯೋಗ್ಯವಾದಂತಹ ಫಲ, ಅಭಿವೃದ್ಧಿ ಫಲಗಳನ್ನು ನೀಡುತ್ತೆ ಅನ್ನೋದನ್ನು ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ತಿಳಿದುಕೊಂಡಿದ್ದರು. ನಾವು ಮಣ್ಣಿನಲ್ಲಿನೂ ನೋಡಬಹುದು, ಕೆಂಪು ಮಣ್ಣು ಇರುತ್ತೆ, ಕಪ್ಪು ಮಣ್ಣಿರುತ್ತೆ, ಹಾಗೆ ಅರಿಶಿಣ ಮಿಶ್ರಿತವಾದ ಮಣ್ಣಿರುತ್ತೆ, ಕೆಂಪು ಮಿಶ್ರಿತ ಮಣ್ಣಿರುತ್ತೆ, ಬಿಳಿ ಮಿಶ್ರಿತ ಮಣ್ಣಿರುತ್ತೆ. ಈ ಮಿಶ್ರಣದಲ್ಲಿಯೂ ಬೇರೆ ಬೇರೆ ರೀತಿಯಾದಂಥ ಅಂದರೆ ವಾಸನೆಗಳು, ಪರಿಮಳಗಳು, ಬೇರೆ ಬೇರೆ ರೀತಿಯಾದಂತಹ ಪರಿಮಳ ಬರುತ್ತೆ, ಸುಗಂಧ ಬರುತ್ತೆ. ಅದರಿಂದನೂ ತಿಳಿತಾ ಇದ್ರು ಇದು ಯಾರಿಗೆ ಯೋಗ್ಯವಾದಂತಹ ಮಣ್ಣು ವಾಸಿಸಲು. ಅದಲ್ಲದೆ ಆ ಭೂಮಿಯನ್ನು ಅಗೆಯುವಾಗ, ಪಾಯವನ್ನು ಅಗೆಯುವಾಗ ಆ ಪಾಯದಲ್ಲಿ ಸಿಗುವಂತಹ ವಸ್ತುಗಳ ಪ್ರಕಾರವಾಗಿ ಈ ಭೂಮಿ ವಾಸಿಸಲು ಮಂಗಳಕರವೇ ಅಥವಾ ಅಶುಭಕರವೇ ಅನ್ನೋದನ್ನು ಅವರು ತಿಳಿದುಕೊಳ್ತಾ ಇದ್ರು. ಆ ಭೂಮಿಯನ್ನು ಪಾಯ ಅಗೆಯುವಾಗ ಇಟ್ಟಿಗೆ ಸಿಕ್ಕಿದ್ರೆ ಮಂಗಳಕರ, ಹಾಗೆ ಆಮೆ ಸಿಕ್ಕಿದ್ರೆ ಮಂಗಳಕರ, ಹಾಗೆ ಅಕ್ಕಿ ಸಿಕ್ಕಿದ್ರೆ ಶುಭ, ಮರಳು ಸಿಕ್ಕಿದ್ರೆ ಶುಭ, ಅಲ್ಲಿ ಕಪ್ಪೆಗಳು ಸಿಕ್ಕಿದ್ರೆ ಶುಭ. ಆದರೆ ಆ ಭೂಮಿಯಲ್ಲಿ ನೀರು ಸಿಗಬಾರ್ದು, ನೀರು ಸಿಕ್ಕಿದ್ರೆ ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಗೃಹ ನಿರ್ಮಾಣ ಮಾಡಬಾರ್ದು ಅನ್ನೋದನ್ನು ತಿಳಿಸಲಾಗುತ್ತೆ. ಅದೇ ರೀತಿ ಏನು ಸಿಕ್ಕಿದ್ರೆ ಅಶುಭಕರ. ಆ ಭೂಮಿಯಲ್ಲಿ ಆ ಪಾಯದಲ್ಲಿ ಅಗೆಯುವಾಗ ಭತ್ತದ ಹೊಟ್ಟಾಗ್ಬೋದು, ಯಾವುದೇ ಧಾನ್ಯದ ಹೊಟ್ಟುಗಳು ಸಿಕ್ಕಿದರೆ ಅದು ಅಶುಭಕರ. ಅಂದರೆ ಅಕ್ಕಿ ಸಿಕ್ಕಿದರೆ ಮಂಗಳಕರ, ಹೊಟ್ಟು ಸಿಕ್ಕಿದರೆ ಅಶುಭಕರ, ಅದೇ ರೀತಿ ಬೂದಿ ಸಿಕ್ಕಿದರೆ ಅಶುಭಕರ. ಈ ರೀತಿ ಕೆಲವು ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ತಿಳಿಸಿ ಹೇಳಲಾಗುತ್ತೆ. ಸೌದೆ ಸಿಕ್ಕಿದರೆ ಅದು ಅತ್ಯಂತ ಅಶುಭಕರ ಮತ್ತು ಬೂದಿ ಸಿಕ್ಕಿದರೆ, ಇದ್ದಲು ಸಿಕ್ಕಿದರೆ ಇದೆಲ್ಲವೂ ಅಶುಭವನ್ನು ಸೂಚಿಸುತ್ತೆ. ಆ ಭೂಮಿಯಲ್ಲಿ ಬೇರೆ ಏನಾದರೂ ಮೂರ್ತಿಗಳು ಸಿಗುವಂಥದ್ದು, ಅಂದರೆ ಹಿಂದಿನ ದೇವತಾ ಮೂರ್ತಿಗಳು 1000 ವರ್ಷಗಳ ಹಿಂದೆ, ಅಥವಾ ಶಿವಲಿಂಗ ಸಿಗುವಂಥದ್ದು, ದೇವಸ್ಥಾನ ಸಂಬಂಧಪಟ್ಟಂತಹ ವಸ್ತುಗಳು ಸಿಗುವಂಥದ್ದು, ಈ ರೀತಿ ಅಲ್ಲಿ ಸಿಕ್ಕಿದಾಗ ಅದಕ್ಕೆ ಪ್ರಶ್ನಾಶಾಸ್ತ್ರದ ಮೂಲಕ ಉತ್ತರವನ್ನು ಕಂಡುಕೊಳ್ಬೇಕಾಗತ್ತೆ. ಆ ಭೂಮಿಯಲ್ಲಿ ಯಾವ ವೈಬ್ರೇಷನ್ ಇದೆ ಮತ್ತು ವಾಸಿಸಲು ಅದು ಯೋಗ್ಯವಿದೆಯೇ ಇಲ್ಲವಾ, ಅಲ್ಲಿ ಬೇರೆ ಯಾವ ರೀತಿ ಇತ್ತು ಹಿಂದೆ ಮತ್ತು ಏನು ಮಾಡಬೇಕು ಅನ್ನೋದನ್ನು ಪ್ರಶ್ನಾಶಾಸ್ತ್ರದ ಮೂಲಕ ಉತ್ತರವನ್ನು ಕಂಡುಕೊಳ್ಳಬಹುದು. ಅದೇ ರೀತಿ ಕೆಲವು ಸಂದರ್ಭದಲ್ಲಿ ಅಲ್ಲಿ ಹುತ್ತಗಳು ಇರೋದನ್ನು ನಾವು ನೋಡ್ತೇವೆ. ಅಂದರೆ ಗೃಹ ನಿರ್ಮಾಣಕ್ಕೆ ಸೈಟ್ ತೊಗೊಂಡಿರ್ತಾರೆ, ಅಲ್ಲೇನೋ ಹುತ್ತ ಇದ್ದಕ್ಕಿದ್ದಂತೆ ಬೆಳೆದು ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ಅದನ್ನು ಪ್ರಶ್ನಾಶಾಸ್ತ್ರದ ಮೂಲಕ ನೀವು ಉತ್ತರವನ್ನು ಕಂಡುಕೊಳ್ಬಹುದು. ಅದನ್ನು ತಕ್ಷಣವೇ ನಾಶಪಡಿಸುವುದಕ್ಕಾಗಲಿ ಅಥವಾ ಇನ್ನೇನೋ ಮಾಡಲು ಹೋಗಿ ಕೆಟ್ಟದ್ದನ್ನು ಮಾಡಬಾರ್ದು. ಬದಲಾಗಿ ಉತ್ತಮ ಜ್ಯೋತಿಷಿಯ ಸಲಹೆಯನ್ನು ಪಡೆದುಕೊಂಡು ಸರಿಯಾದ ಮಾರ್ಗದಲ್ಲಿ ನೀವು ಅಲ್ಲಿ ಆ ಸಮಸ್ಯೆಗೆ ಏನು ಪರಿಹಾರ ಅನ್ನೋದನ್ನು ತಿಳಿದುಕೊಂಡು ನೀವು ಅದನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಭೂಮಿಯನ್ನು ಪರಿಶೀಲನೆ ಮಾಡಿಕೊಂಡು ಹಿಂದೆ ಗೃಹ ನಿರ್ಮಾಣವನ್ನು ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಅವರು ಕಂಡುಕೊಳ್ತಾ ಇದ್ದರು. ಆದರೆ ಈಗ ಅದೆಲ್ಲವನ್ನು ಮರೆತಿದ್ದಾರೆ. ಕೆರೆಗಳಲ್ಲಿಯೂ ಗೃಹ ನಿರ್ಮಾಣವಾಗುತ್ತೆ, ಒಂದು ಕಟ್ಟಡಗಳ ನಿರ್ಮಾಣ ಆಗುತ್ತೆ. ಯಾವ ರೀತಿ ಅನ್ನೋದನ್ನು ನೋಡೋದಿಲ್ಲ, ಹಿಂದೆ ಅಲ್ಲಿ ಆಳದಲ್ಲಿ ಏನಿದೆ ಅನ್ನೋದನ್ನು ನೋಡೋದಿಲ್ಲ. ಎಲ್ಲವನ್ನ ಜನ ಅದನ್ನು ಪಕ್ಕಕ್ಕೆ ಇಟ್ಟು ಗಂಭೀರವಾಗಿ ಚಿಂತನೆ ಮಾಡದೆ ಅಲ್ಲಿ ಗೃಹ ನಿರ್ಮಾಣಗಳನ್ನು ಮಾಡಿಕೊಳ್ತಾರೆ. ಆ ನಂತರದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುವಂಥದ್ದನ್ನು ಆ ನಂತರದಲ್ಲಿ ನಾವು ನೋಡ್ತೇವೆ. ಆ ನಂತರ ಇವರು ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷಿಗಳ ಸಲಹೆಯನ್ನು ಪಡೀಲಿಕ್ಕೆ ಬರ್ತಾರೆ. ಈ ರೀತಿ ಕಟ್ಟಡಗಳ ವಿಷಯಗಳಲ್ಲಿ ನಿರ್ಮಾಣ ಮಾಡುವ ಮೊದಲೇ ನೀವು ಬಹಳ ಜಾಗೃತರಾಗಬೇಕಾಗುತ್ತೆ. ಬದಲಾಗಿ ಆ ನಂತರ ನೀವು ಜಾಗೃತರಾಗಬಾರ್ದು. ಪ್ರತಿಯೊಬ್ಬರೂ ಭೂಮಿ ಪರಿಶೀಲನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡು, ಸರಿಯಾದವರ ಮೂಲಕ ನೀವು ಮಾಡಿಸಿಕೊಂಡು ಅಲ್ಲಿ ವಾಸ ಮಾಡಲು ನೀವು ಆರಂಭಿಸಿದರೆ ನೀವು ಪ್ರತಿಯೊಂದು ಕಾರ್ಯಗಳಲ್ಲೂ ಯಶಸ್ಸನ್ನು ಕಂಡುಕೊಳ್ಬಹುದು, ಜೀವನದಲ್ಲಿ ನೆಮ್ಮದಿಯಿಂದ ಇರಬಹುದು. ಇನ್ನು ಮುಂದಿನ ವಿಷಯಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಮಾತಾಡ್ತೇನೆ. ಪ್ರತಿಯೊಬ್ಬರಿಗೂ ಯೋಗ್ಯವಾದಂತಹ ಭೂಮಿ, ಯೋಗ್ಯವಾದಂತಹ ಗೃಹ ನಿರ್ಮಾಣ ಆಗಿ ಅವರಿಗೆ ನೆಮ್ಮದಿಯಾದಂತಹ ಜೀವನ ನಿರ್ಮಾಣ ಆಗಲಿ ಅನ್ನೋದನ್ನು ನಾನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.